ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಹನ್ನೆರಡನೇ ಶತಮಾನದಲ್ಲಿ ಜಗತ್ತಿನ ಮೊಟ್ಟ ಮೊದಲನೇ Anubhava mantapa ಅಂದರೆ ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ ಒಂದು ಸಮಾನತೆಯ ಧರ್ಮ Anubhava mantapದ ಮೂಲಕ ಅಂದು ಬಿಜ್ಜಳ ರಾಜರ ಪ್ರಧಾನಮಂತ್ರಿಯಾಗಿದ್ದುಕೊಂಡು ಮಹಾತ್ಮ ಬಸವಣ್ಣನವರು ಲಿಂಗ ಆಯತ ಧರ್ಮವನ್ನು ಸ್ಥಾಪನೆ ಮಾಡಿದರು. ಆ ಲಿಂಗ ಆಯತ ಧರ್ಮದಲ್ಲಿ ಏನಿದೆ ಅಂದರೆ ಇಷ್ಟಲಿಂಗವನ್ನು ಕೊಟ್ಟಿದ್ದಾರೆ. ಇಡೀ ಬ್ರಹ್ಮಾಂಡದ ಕುರುಹು ಆದ ಇಷ್ಟಲಿಂಗ ಅಂದರೆ ಬ್ರಹ್ಮಾಂಡದ ಅರಿವಿನ ಕುರುಹು. ಇಡೀ ಜಗತ್ತವೇ ನಾವೆಲ್ಲರೂ ಒಂದೇ ದೇವಾಲಯದಲ್ಲಿದ್ದೀವಿ ಅಂತಕ್ಕಂಥ ಒಂದು ಸತ್ಯದ ಕಲ್ಪನೆಗಳನ್ನು ದುಡಿಯುವ ವರ್ಗದವರು, ಉತ್ಪಾದಕ ವರ್ಗದವರು, ಶೋಷಣೆಗೆ ಒಳಗಾಗಿರ್ತಕ್ಕಂಥವ್ರು, ತುಳಿತಕ್ಕೆ ಒಳಗಾಗಿರ್ತಕ್ಕಂಥವ್ರು ಎಲ್ಲರನ್ನ ಬಸವಣ್ಣನವರು ಅವರ ದುಃಖವೇ ಎನ್ನ ದುಃಖ, ಅವರ ಸುಖವೇ ಎನ್ನ ಸುಖವೆಂದು ಅಂದು ಬಸವಣ್ಣನವರು ಒಂದು ಮಹಾನ್ ವಿಚಾರಗಳನ್ನು ಕೊಟ್ಟಿದ್ದಾರೆ. ಇವತ್ತು ನಾವು ಇಷ್ಟಲಿಂಗ ಅಂದರೆ ನಮ್ಮ ದೇವರು ನಮ್ಮ ಒಳಗೆ ಇದ್ದಾನೆ, ನಮ್ಮ ದೇಹವೇ ನಮಗೆ ದೇವಾಲಯ. ಈ ಮೂಲಕ ಶ್ರೀ ಗುರು ಬಸವಲಿಂಗಾಯ ನಮಃ, ಶ್ರೀ ಗುರು ಬಸವಲಿಂಗಾಯ ನಮಃ, ಶ್ರೀ ಗುರು ಬಸವಲಿಂಗಾಯ ನಮಃ. ಈ ರೀತಿ ಬಸವಣ್ಣನವರು ಹೇಳಿದಂತೆ ತನ್ನ ದೇವನ ಪೂಜೆ ತಾನೇ ಮಾಡಿಕೊಳ್ಳಬೇಕು. ಈ ತತ್ವ ಕೊಟ್ಟಿದಾರಲ್ಲ. ತನ್ನ ಆಶ್ರಯ ರತಿ ಸುಖವ, ತಾನು ಉಂಬುವ ಊಟವ ಬೇರೆ ಮತ್ತೊಬ್ಬರ ಕೈಲಿಂದ ಮಾಡಿಸಬಹುದೇ? ತನ್ನ ಲಿಂಗಕ್ಕೆ ಮಾಡುವ ನಿತ್ಯ ನೇಮವ ತಾನೇ ಮಾಡಬೇಕಲ್ಲದೆ ಬೇರೆ ಮತ್ತೊಬ್ಬರ ಕೈಲಿಂದ ಮಾಡಿಸಬಹುದೇ? ಈ ಥರ ವಚನಗಳನ್ನು ಕೊಟ್ಟಿದ್ರಲ್ಲ, ಇದರ ಭಾವಾರ್ಥ ಏನಾಗುತ್ತದೆ? ನಮಗೆ ದೇವರು ಬೇಕಾದರೆ ನಮ್ಮೊಳಗೆ ಇದ್ದಾನೆ ಅಂತಕ್ಕಂಥ ಸತ್ಯದ ವಿಚಾರವನ್ನು ಕೊಟ್ಟಿದ್ದಾರೆ. ಆ ಮೂಲಕ ನಾವು ಅರ್ಥ ಮಾಡಿಕೊಳ್ಳಬೇಕಂತ ಹೇಳಿ ತಮ್ಮೆಲ್ಲರಲ್ಲಿ ವಿನಂತಿ. ಬಸವ ವೀರ ಗಣಾಚಾರಿ ಮಡಿವಾಳ ಮಾಚಿತಂದೆರವರು ಹೇಳ್ತಾರೆ, ಎತ್ತೆತ್ತ ನೋಡಿದರತ್ತತ್ತ ಬಸವನೆಂಬ ಬಳ್ಳಿ, ಎತ್ತಿ ನೋಡಿದರೆ ಲಿಂಗವೆಂಬ ಗೊಂಚಲು, ಒತ್ತಿ ಹಿಂಡಿದರೆ ಭಕ್ತಿ ಎಂಬ ರಸ ನೋಡಯ್ಯ. ಆಯತ ಸ್ವಾಯತ ಸನ್ನಿಹಿತ ಬಸವಣ್ಣನಿಂದ, ಗುರು ಲಿಂಗ ಜಂಗಮ ಬಸವಣ್ಣನಿಂದ, ಪಾದೋದಕ ಪ್ರಸಾದವೆಲ್ಲವೂ ಬಸವಣ್ಣನಿಂದ. ಅತ್ತ ಬಲ್ಲಡೆ ನೀವು ಹೇಳಿರಿಯೋ, ಇತ್ತ ಬಲ್ಲಡೆ ನೀವು ಕೇಳಿಯೋ, ಬಸವ ಬಸವ ಎಂದು ಮಜ್ಜನಕ್ಕೆ ಎರೆಯದವನ ಭಕ್ತಿ ಶೂನ್ಯ ಕಾಣ ಕಲಿದೇವರ ದೇವ. ಒಂದು ಹೂವು ಈ ಇಷ್ಟಲಿಂಗದ ಮೂಲಕ.
ಈಗ ಒಂದು ಅಂಬಿಗರ ಚೌಡಯ್ಯನವರ ವಚನ. ಕಟ್ಟಿದ ಲಿಂಗವ ಬಿಟ್ಟು ಬೆಟ್ಟದ ಲಿಂಗಕ್ಕೆ ಹೋಗಿ ಹೊಟ್ಟೆ ಎಡಿ ಮಾಡಿ ಅಡ್ಡ ಬೀಳುವ ಲಟ್ಟ ಮಾನವನಿಗೆ ಎಡಕಾಲಿನ ಪಾದರಕ್ಷೆ ತೆಗೆದುಕೊಂಡು ಲಟ ಲಟನೆ ಹೊಡಿ ಅಂದ ನಮ್ಮ ನಿಜ ಶರಣ ಅಂಬಿಗರ ಚೌಡಯ್ಯ. ಈ ವಚನ ಹೊಸದಾಗಿ ಕೇಳುವವರಿಗೆ ಕೆಟ್ಟದ್ದು ಅನಿಸ್ತಾ ಅನಿಸ್ತಾ ಇರ್ಬೋದು. ಆದರೆ ಅಂಬಿಗರ ಚೌಡಯ್ಯ ಹನ್ನೆರಡನೇ ಶತಮಾನದಲ್ಲಿ ಅನುಭವ ಮಂಟಪದಲ್ಲಿ ಬರೆದಿರ್ತಕ್ಕಂಥ ವಚನ ಏನು ಹೇಳಿಕೊಡುತ್ತೆ ಅಂದರೆ, ಕಟ್ಟಿದ ಲಿಂಗವೆಂದರೆ ನಾವು ನಮ್ಮ ತಾಯಿಯ ಗರ್ಭದಲ್ಲಿ ನಮ್ಮ ಮೂರ್ತಿಯನ್ನು ಮಾಡಿದ್ದಾನೆ ಸೃಷ್ಟಿಕರ್ತ ನಿರಾಕಾರ ದೇವ. ಆ ನಂತರ ಒಂಬತ್ತು ತಿಂಗಳ ನಂತರ ನಾವು ಈ ಜಗತ್ತಕ್ಕೆ ಬಂದಿದ್ದೀವಿ. ಆ ನಂತರ ತಾಯಿ ಮೊಲೆ ಹಾಲು ಕುಡಿದು ನಾವು ದೊಡ್ಡವರಾಗಿದ್ದೀವಿ. ಆ ನಂತರ ಈ ಭೂಮಿಯ ಮೇಲೆ ಬೆಳೀತಕ್ಕಂಥ ಧಾನ್ಯಗಳು, ಹಣ್ಣು ಹಂಪಲುಗಳು, ತರಕಾರಿ ಕಾಯಿಪಲ್ಯಗಳು, ಮತ್ತು ಈ ಗಾಳಿ, ಈ ಸೂರ್ಯನ ಬೆಳಕು, ಈ ಜಗತ್ತವೇ ಒಬ್ಬ ದೇವನ ಒಂದು ದೇವಾಲಯ ಇದೆ ಅಲ್ಲಪ್ಪ. ಇಂತಹ ದೇವಾಲಯದೊಳಗೆ ನಾವಿದ್ದೇವೆ, ನಮ್ಮೊಳಗೇ ಈ ಸೃಷ್ಟಿಕರ್ತ ಇದ್ದಾನೆ. ಇಂತಹ ಅಂತರಂಗದ ದೇವನನ್ನು ಬಿಟ್ಟು ಹೊರಗಡೆ ತಿರುಗ್ತಕ್ಕಂಥವ್ರನ್ನು ಕಂಡು ನಿಜ ಶರಣ ಅಂಬಿಗರ ಚೌಡಯ್ಯನವರು ಏನು ಹೇಳಿದ್ದಾರೆ ಅಂದರೆ, ಅವರು ಒಂದು ಕಳಕಳಿ ಇತ್ತು ಈ ವಚನದಲ್ಲಿ. ಯಾಕಪ್ಪ ಈಗ ನಮಗೆ ಯಾರಾದರೂ ಒಂದು ಒಳ್ಳೆ ಸಹಾಯ ಮಾಡಿದ್ರ ಅಂತ ತಿಳ್ಕೊಳ್ಳಿ, ಆದ ಆದರೆ ಅವರಿಗೆ ನೀವು ಧನ್ಯವಾದ ಹೇಳಬಾರ್ದಾ? ಅದೇ ರೀತಿ ಇಡೀ ಭಾರತ ಅಷ್ಟೇ ಅಲ್ಲ, ಬ್ರಹ್ಮಾಂಡದಲ್ಲಿರ್ತಕ್ಕಂಥ ನಾವೆಲ್ಲರೂ ಒಬ್ಬ ದೇವನ ಮಕ್ಕಳಿದ್ದೀವಿ. ಆ ಒಬ್ಬ ದೇವನಿಗೆ ಎಲ್ಲಿ ಕಾಣಬೇಕೆಂದರೆ ಬಸವಣ್ಣನವರು ಹೇಳ್ತಾರೆ, ಜಗವ ಸುತ್ತಿ ಇರುವುದು ನಿನ್ನ ಮಾಯವಯ್ಯ, ನಿನ್ನ ಸುತ್ತಿ ಇರುವುದು ಎನ್ನ ಮನ ನೋಡಯ್ಯ. ನೀನು ಜಗಕ್ಕೆ ಬಲ್ಲಿದವನಾದರೆ ನಾನು ನಿನಗೆ ಬಲ್ಲಿದನು ಕಂಡಯ್ಯ. ಕರಿಯೇ ಕನ್ನಡಿ ಒಳಗೆ ಅಡಗಿದಂತೆ, ಕರಿಯೇ ಕನ್ನಡಿ ಒಳಗೆ ಅಡಗಿದಂತೆ ಎನ್ನೊಳಗೆ ನೀನು ಅಡಗಿದೀ ಕೂಡಲ ಸಂಗಮ ದೇವ. ಅರ್ಥ ಮಾಡ್ರಪ್ಪ, ಒಂದು ದೊಡ್ಡ ಆನೆ ಮುಂದೆ ಒಂದು ಚಿಕ್ಕದ ಕನ್ನಡಿ ಹಿಡಿ ಹಿಡೀರಿ. ಆಗಿನ ಕಾಲದಲ್ಲಿ ಫೋಟೋಗ್ರಾಫರ್ಗಳೆಲ್ಲ ಇದ್ದಿಲ್ಲಲ್ಲ, ಅದು ದೊಡ್ಡ ಆನೆ ಕೂಡ ಒಂದು ಚಿಕ್ಕ ಕನ್ನಡಿಯಲ್ಲಿ ಕಾಣಿಸ್ತಿತ್ತು. ಇವಾಗ ಒಂದು ಸಣ್ಣದಾಗಿರ್ತಕ್ಕಂಥ ಒಂದು ಕ್ಯಾಮ್ರಾ ತೊಗೊಂಡು ಇಡೀ ಒಂದು ಗುಡ್ಡವನ್ನೇ, ದೊಡ್ಡ ಸ್ಥಳವನ್ನೇ ಅದು ಎಳೆದುಕೊಳ್ಳುತ್ತದೆ. ಹಾಗೆಯೇ ಇಡೀ ಇಂಥ ದೊಡ್ಡ ಬ್ರಹ್ಮಾಂಡದಲ್ಲಿ ಇರ್ತಕ್ಕಂಥ ಸೃಷ್ಟಿಕರ್ತ ನಿರಾಕಾರ ದೇವ ನಮ್ಮೆಲ್ಲರನ್ನ ಮಾಡಿ ಮತ್ತೆ ನಮ್ಮೊಳಗೆ ಇದ್ದು ಈ ಪಂಚ ಇಂದ್ರಿಯಗಳ ಮುಖಾಂತರ ಈ ಜಗತ್ತವನ್ನು ತೋರುತ್ತಿದ್ದನಲ್ಲಪ್ಪ. ಇಂತಹ ದೇವನನ್ನ ತಿಳಿಸಿಕೊಟ್ಟಿರ್ತಕ್ಕಂತಹ ಜಗತ್ತಿನ ಮೊಟ್ಟ ಮೊದಲನೇ Anubhava mantapa ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಸ್ಥಾಪಿಸಿದ್ದು. ಇವತ್ತಿಗೆ ಎಂಟುನೂರ ತೊಂಬತ್ತೆರಡು ವರ್ಷಗಳು ಕಳೆದು ಹೋದವು. ಇವಾಗ ಏನು ಬಸವ ಕಲ್ಯಾಣದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಕೈಯಲ್ಲಿ ಇಷ್ಟಲಿಂಗವನ್ನು ಹಿಡಿದುಕೊಂಡು ಅಂತರಂಗದ ದೇವನ ಸಾಕ್ಷಿಲಿಂದ ಬದುಕಿ ಅರಿವೇ ಗುರು, ದೇಹವೇ ದೇವಸ್ಥಾನ, ಕಾಯಕವೇ ಕೈಲಾಸವೆಂದು ಹೇಳಿದ ಬಸವ ಕಲ್ಯಾಣದಲ್ಲಿ ಇವತ್ತ ಕೈಯಲ್ಲಿ ಏನು ಹಿಡಿದುಕೊಂಡು ತಿರುಗಾಡ್ತಾ ಇರಕ್ಕಂಥದ್ದು ನಾವು ನೋಡ್ತಾ ಇದ್ದೀವಲ್ಲ, ಇದು ಒಂದು ಭಾಳ ಭಾಳ ಈ ದೇಶಕ್ಕೆ ಒಂಥರ ಒಂದು ಮಾನಸಿಕ ರೋಗಗ್ರಸ್ತವಾಗುತ್ತದೆ. ಈ ದ್ವೇಷವನ್ನು ಹುಟ್ಟಿಸ್ತಕ್ಕಂಥ ಒಂದು ಕಾಯಕ ಆಗಬಾರದು. ಲಿಂಗವನ್ನು ಹಿಡಿದ ಬಸವ ಕಲ್ಯಾಣದ ಭೂಮಿ, ಕೈಯಲ್ಲಿ ಏಳ್ನೂರ ಎಪ್ಪತ್ತು ಜನ ಅಮರಗಣಗಳು, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ತುಳಿತಕ್ಕೆ ಒಳಗಾಗಿರ್ತಕ್ಕಂಥವ್ರು, ಶೋಷಣೆಗೆ ಒಳಗಾಗಿರ್ತಕ್ಕಂಥವ್ರು, ಅವರೆಲ್ಲರನ್ನ ದುಃಖವನ್ನು ಬಸವಣ್ಣನವರು ನನ್ನ ದುಃಖವೆಂದು ಅಪ್ಪಿಕೊಂಡಿದ್ರಲ್ಲ, ಒಬ್ಬ ಪ್ರಧಾನಮಂತ್ರಿಯಾಗಿದ್ದುಕೊಂಡು. ನಾನು ಈ ದಿನನಿತ್ಯ ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ಇಡೀ ಭಾರತ ದೇಶದಲ್ಲಿ ಎಲ್ಲ ಕಡೆ ಆವಾಗ ಮೂರೇ ಮೂರು ಪರ್ಸೆಂಟೇಜ್ ಜನ ಇಡೀ ಬಸವ ಕಲ್ಯಾಣದ Anubhava mantapದ ಶರಣರ ಹತ್ಯೆ ಮಾಡಿದ್ದಾರೆ, ಅವರ ವಚನಗಳನ್ನು ಸುಟ್ಟಿದ್ದಾರೆ. ಇವಾಗಲೂ ಕೂಡ ಇಪ್ಪತ್ತೈದು ಸಾವಿರ ವಚನಗಳು ಸಿಕ್ಕಿವೆ. ಈ ಇಷ್ಟೇ ವಚನಗಳು ನಮ್ಮ ಭಾರತ ದೇಶವನ್ನು ಎಲ್ಲರನ್ನ ಜೋಡಿಸುವ ಕಾರ್ಯ ಮಾಡುತ್ತದೆ ಹೊರತಾಗಿ ದ್ವೇಷ ಹುಟ್ಟಿಸುವ ಕಾರ್ಯ ಮಾಡುವುದಿಲ್ಲ. ಆ ಕಾರಣಕ್ಕಾಗಿ ಕಳೆದ ಇಪ್ಪತ್ತಾರು ವರ್ಷಗಳ ಹಿಂದೆ ನನಗೇನೂ ಗೊತ್ತಿದ್ದಿಲ್ಲ. ನಾನು ಕೂಡ ಈ ಮನುವಾದಿಗಳ ಗುಲಾಮನಾಗಿ ಬದುಕ್ತಾ ಇದ್ದೇನೆ. ಈ ವಚನಗಳನ್ನು, ಕನ್ನಡದ ವಚನಗಳು, ಸಣ್ಣ ಸಣ್ಣ ವಚನಗಳು ಇರುವುದರಿಂದ ನನಗೆ ಈ ಮನಸ್ಸಿಗೆ ತಟ್ಟಿವೆ. ನಾನು ಕೂಡ ತಮ್ಮೆಲ್ಲರಲ್ಲಿ ಈ ವಿಡಿಯೋ ಮಾಡೋ ಉದ್ದೇಶ ಏನದಪ್ಪ ಅಂದರೆ, ತಾವೆಲ್ಲರೂ ಅರ್ಥ ಮಾಡಿಕೊಳ್ಳಿರಣ್ಣ. ನೂತನ Anubhava mantapa ಕಟ್ಟಡ ನಿರ್ಮಾಣವಾಗಲಿದೆ ಎರಡು ಸಾವಿರ ಇಪ್ಪತ್ತಾರರಲ್ಲಿ. ಇಲ್ಲಿ ಬಸವ ಕಲ್ಯಾಣದ ಭೂಮಿಯಲ್ಲಿ ಬರ್ತಕ್ಕಂಥವ್ರು ಇಷ್ಟಲಿಂಗವನ್ನು ಹಿಡಿದುಕೊಂಡು ಬರಬೇಕಾಗುತ್ತದೆ. ಇಲ್ಲಿ ಹಣೆಯ ಮೇಲೆ ವಿಭೂತಿ, ಕೊರಳಲ್ಲಿ ಲಿಂಗ, ರುದ್ರಾಕ್ಷಿ. ನೆಮ್ಮದಿ ಬೇಕಲ್ಲಪ್ಪ ಎಲ್ಲರಿಗೂ, ಶಾಂತಿ ಬೇಕಾ ಇಲ್ಲ? ಬರೇ ಕ್ರಾಂತಿ ಬೇಕಾ, ಜಗಳ ಬೇಕಾ? ಇವತ್ತು ಕೂಡ ಅವತ್ತೇನು ಹನ್ನೆರಡನೇ ಶತಮಾನದಲ್ಲಿ ಏನು ಬಸವಾದಿ ಶರಣರಿಗೆ ತೊಂದರೆ ಕೊಟ್ಟಿದ್ರಲ್ಲ, ಅದೇ ಒಂದು ಗುಂಪು ಇವತ್ತು ಕೂಡ ಏನೋ ಒಂದು ಮುಖವಾಡಿಟ್ಕೊಂಡು ಏನೆಲ್ಲ ಮಾಡ್ತಕ್ಕಂಥ ನಾವು ಬಸವ ಭೂಮಿಲಿಂದ ಕಾಣ್ತಾ ಇದ್ದೀವಿ. ಇದು ನಮ್ಮ ದೇಶಕ್ಕೆ ಒಳ್ಳೆಯದಲ್ಲ. ಆದ್ದರಿಂದ ನಾನು ಒಂದೇ ಒಂದು ವಿನಂತಿ ಮಾಡಿಕೊಳ್ತೇನೆ, ದನ ಕಾಯ್ತಕ್ಕಂಥವ್ರು, ಕುರಿ ಕಾಯ್ತಕ್ಕಂಥವ್ರು, ಒಕ್ಕಲ್ತನ ಮಾಡ್ತಕ್ಕಂಥವ್ರು, ಕುಂಬಾರ, ಕಂಬಾರ, ಬಡಿಗೆರು, ಹಡಪದ ಎಲ್ಲ ದುಡಿಯುವ ವರ್ಗದವರು ಕೈಯಲ್ಲಿ ಇಷ್ಟಲಿಂಗವನ್ನು ಹಿಡಿದುಕೊಂಡು ಅಂತರಂಗದ ದೇವನಿಗೆ ಶರಣಾಗಿದ್ದಾರಲ್ಲಪ್ಪ, ವಚನಗಳನ್ನು ಓದಿರಿ ಅಂಥೇಳಿ ನಾನು ಇಷ್ಟು ಹೇಳೋದ್ರ ಮೂಲಕ ಈಗ ಈ ಭಾರತ ದೇಶದಲ್ಲಿ ಈ ಜಾತಿಯ ಜಗಳಗಳು, ಈ ದೇವರ ಬಗ್ಗೆ ಏನು ಈ ಮೂಢರೂಢಿಗಳು ಇವೆಲ್ಲವೂ ಯಾರು ಸೃಷ್ಟಿಸಿದಾರಲ್ಲ ಅವರೇ ಇವತ್ತು ಮತ್ತೆ ನಮ್ಮ ದೇಶದಲ್ಲಿ ದೇಶಭಕ್ತಿ, ರಾಷ್ಟ್ರಭಕ್ತಿ, ದೇಶಪ್ರೇಮ, ರಾಷ್ಟ್ರಪ್ರೇಮ ಅಂಥೇಳಿ ಏನೆಲ್ಲ ಒಂದು ಜನರ ತಲೆಯಲ್ಲಿ ಅಜ್ಞಾನವನ್ನು ಹಾಕಿ ಸಣ್ಣ ಸಣ್ಣ ಮಕ್ಕಳ ಕೈ ಮನಸ್ಸನ್ನು ಹಾಳು ಮಾಡ್ತಕ್ಕಂಥ ನಾವು ನೋಡ್ತಾ ಇದ್ದೀವಿ. ಇದು ನಿಜಕ್ಕೂ ಇದು ಯಾಕೆಪ್ಪ ನಮ್ಮ ದೇಶದಲ್ಲಿ ಸರ್ಕಾರ ಇಲ್ವಾ, ಕಾನೂನಿಲ್ವಾ, ಹಾಂ ಪೊಲೀಸ್ ಇಲಾಖೆ ಇಲ್ವಾ, ದೇಶದ ಬಾರ್ಡರ್ದಲ್ಲಿ ಸೈನಿಕರಿಲ್ವಾ? ಎಲ್ಲವೂ ಇದ್ದಾಗ ನಾವ್ಯಾಕಪ್ಪ ಅನ್ಯಾಯ ಯಾರೇ ಇರಲಿ, ಹಿಂದೂ ಇರಲಿ, ಮುಸ್ಲಿಂ ಇರಲಿ, ಕ್ರೈಸ್ತ ಇರಲಿ, ಲಿಂಗಾಯತ್ ಇರಲಿ, ಯಾರೇ ಇರಲಿ, ಯಾರೇ ಅನ್ಯಾಯ ಮಾಡಿದರೂ ಕೂಡ ದೇಶದಲ್ಲಿ ಪೊಲೀಸ್ ಸ್ಟೇಷನ್ಗಳಿವೆ, ಕೋರ್ಟ್ಗಳಿವೆ, ಜೈಲುಗಳಿವೆ. ಅವೆಲ್ಲರೂ ಕೂಡ ಸಂಬಳ ಪಡಿತಾ ಇದ್ದಾರೆ ಸರ್ಕಾರದು. ಅವರು ಅವರ ಕಾಯಕವಿದೆ. ದೇಶವನ್ನು ಕಾಪಾಡುವುದು ಆ ಸರ್ಕಾರದ ಸೇವೆಯಲ್ಲಿರ್ತಕ್ಕಂಥವ ಅವರವರ ಜವಾಬ್ದಾರಿ ಇರುತ್ತದೆ ಹೊರತಾಗಿ ನಾವು ಯಾರು ಕೂಡ ಕಾನೂನನ್ನು ಕೈಯಲ್ಲಿ ಎತ್ತಿಕೊಂಡು ನಾವು ಜನರ ಸಮಾಜದಲ್ಲಿ ಒಡಕನ್ನು ಉಂಟು ಮಾಡ್ತಕ್ಕಂಥದ್ದು, ಭಯ ಹುಟ್ಟಿಸ್ತಕ್ಕಂಥದ್ದು ಈ ಕಾರ್ಯ ಮಾಡಬೇಡಿರಣ್ಣ, ಮಾಡಬೇಡಿರಿ ಎಂದು ನಾನು ಕೈಜೋಡಿಸಿ ಈ ಬಸವ ಕಲ್ಯಾಣದ ಭೂಮಿಲಿಂದ, Anubhava mantapದ ಭೂಮಿಲಿಂದ, ಶರಣರ ನಾಡಿನಿಂದ ನಾನು ವಿನಂತಿ ಮಾಡಿಕೊಳ್ಳುತ್ತಾ, ಈಗ ಕರ್ನಾಟಕ ರಾಜ್ಯದಲ್ಲಿ ಅನೇಕ ಮಠಗಳಿವೆ. ಅವ್ರು ಯಾರು ಕೂಡ ಬಸವಣ್ಣನವ್ರ ಬಗ್ಗೆ ಅವರ ಚಿಂತನೆಗಳನ್ನು ಜನಸಾಮಾನ್ಯರಿಗೆ ಬಿತ್ತುತ್ತಿಲ್ಲ. ಎಲ್ಲೋ ನೂರಕ್ಕೆ ಒಬ್ಬಿಬ್ಬರಿದ್ದಾರೆ. ಏನಪ್ಪ ಎಲ್ಲರೂ ಸ್ವಾರ್ಥಕ್ಕಾಗಿ ಬಡಿದಾಡ್ತಕ್ಕಂಥ ನೋಡ್ತಾ ಇದ್ದೀವಿ. ಈ ಸ್ವಾರ್ಥವನ್ನು ಬಿಟ್ಟು ಎಲ್ಲರಲ್ಲಿ ಜೊತೆ ಪ್ರೀತಿ ಪ್ರೇಮ ಹಂಚುವ ಕಾರ್ಯ ಮಾಡೋಣ ಎಂದು ಹೇಳ್ತಾ, ತಮ್ಮೆಲ್ಲರಿಗೂ ಒಂದು ವೇಳೆ ನಿಮ್ಮ ಹೃದಯದಲ್ಲಿ ಒಂದು ಹೃದಯ ಇದ್ದರೆ, ನಿಮ್ಮ ಮನಸ್ಸಿಗೆ ತಟ್ಟಿದೆ ಆದರೆ, ಇವತ್ತೇ ಬುದ್ಧ, ಬಸವ, ಅಂಬೇಡ್ಕರ್ ರವರು ಮತ್ತು ಮಹಾಪುರುಷರ ವಿಚಾರಗಳನ್ನು ನಾವು ಪ್ರತಿಯೊಂದು ಗ್ರಾಮ ಪಟ್ಟಣಗಳಲ್ಲಿ ಬಿತ್ತುವ ಕಾರ್ಯ ಮಾಡಿ ಇದೇ ಜನ್ಮದಲ್ಲಿ ಮುಕ್ತಿ ಪಡೆಯೋಣ. ನಾವು ಮುಕ್ತಿ ಪಡೆಯಲಿಕ್ಕೆ ಕಾಶಿ ಹೋಗಬೇಕಾಗಿಲ್ಲ, ತೀರ್ಥಕ್ಷೇತ್ರ ಹೋಗಬೇಕಾಗಿಲ್ಲ, ಯಾವ ಧರ್ಮಸ್ಥಳಕ್ಕೂ ಹೋಗಬೇಕಾಗಿಲ್ಲ. ಕಾರಣ ನಿಮ್ಮ ನಿಮ್ಮ ದೇಹವೇ ದೇವಾಲಯವಿದೆಂದು ಬಸವಾದಿ ಶರಣರು ಹೇಳಿದ್ದು ತಪ್ಪಿದೆನಾ? ಹಾಂ, ಯಾರಾದರೂ ಹೇಳ್ರಿ ನೋಡೋಣ, ತಪ್ಪಿದೆ ಅಂತಂದರೆ. ನೋಡಿ, ನಮ್ಮಿಂದ ತಪ್ಪು ಅನೇಕ ಆಗುತ್ತವೆ. ಆದರೆ ನಮ್ಮ ತಪ್ಪುಗಳನ್ನು ತಿದ್ದಿಕೊಳ್ಳುವ ಸಲುವಾಗಿ ನಾವು ವಚನಗಳನ್ನು ಓದೋಣ, ಅರ್ಥ ಮಾಡಿಕೊಳ್ಳೋಣ. ಪ್ರತಿಯೊಂದು ಗ್ರಾಮ ಪಟ್ಟಣಗಳಲ್ಲಿ ಅನುಭವ ಗೋಷ್ಠಿಗಳು, ಸಮಾಜದ ಹಿತಕ ಚಿಂತನೆಗಳು. ಇವತ್ತ ನಿರುದ್ಯೋಗವಿದೆ, ಬಡತನವಿದೆ, ರೋಗಗಳಿವೆ, ಹಳ್ಳಿಗಳಲ್ಲಿ ರಸ್ತೆಗಳು ಸರಿಯಾಗಿಲ್ಲ, ಶಾಲೆ ಕಟ್ಟಡಗಳು ಸರಿಯಾಗಿಲ್ಲ, ಸರ್ಕಾರಿ ಆಸ್ಪತ್ರೆಗಳು ಸರಿಯಾಗಿಲ್ಲ, ಅನೇಕ ಅನೇಕ ವ್ಯವಸ್ಥೆಗಳು ಈ ಬೇಕಾಗಿದೆ. ಕಳೆದ ಹನ್ನೊಂದು ವರ್ಷಗಳಿಂದ ಬರೇ ಜಾತಿ, ಆ ಟಿ ವಿ ಮಾಧ್ಯಮದವರಂತೂ ಮಾರಾಟವಾಗಿ ಬಿಟ್ಟಿದ್ದಾರೆ. ಅವರು ಯಾರು ದುಡ್ಡು ಕೊಡ್ತಾರೆ ಅವ್ರು ಏನೇ ಇರಲಿ, ಅನ್ಯಾಯ ಮಾಡಲಿ ಒಳ್ಳೇದು ಮಾಡಲಿ, ಅವ್ರ ಪರವಾಗಿ ಮುಂಜಾನೆಯಿಂದ ಸಾಯಂಕಾಲ ಇಪ್ಪತ್ನಾಲ್ಕು ತಾಸು ಅವರೇ ಹೇಳುತ್ತಿದ್ದಾರೆ. ಈಗ ನಾವು ಇಂಥ ಅನ್ಯಾಯಗಳನ್ನು ನೋಡಿ ನೋಡಿ, ಯಾಕೆಂದರೆ ನಾವು ವಚನಗಳನ್ನು ಓದ್ತಾ ಇರ್ತೇವಲ್ಲ, ಸಮಾಜದ ಬಗ್ಗೆ ಬುದ್ಧ, ಬಸವ, ಅಂಬೇಡ್ಕರ್ ಅವರು ಭಾರತ ಸಂವಿಧಾನದ ಗ್ರಂಥವನ್ನು ನಾವೆಲ್ಲ ರಾಮಾಯಣ, ಮಹಾಭಾರತ ಇವೆಲ್ಲವೂ ಕೂಡ ಓದಿದಾಗ ಇವತ್ತು ಬೇಕಾಗಿರುವುದು ವಿಶ್ವ ಸಂವಿಧಾನದ ನಾಯಕರಾಗಿರ್ತಕ್ಕಂತಹ ಜಗಜ್ಯೋತಿ ಮಹಾತ್ಮ ಬಸವಣ್ಣನವರು ಮತ್ತು Bharat Ratna doctor B R ಅಂಬೇಡ್ಕರ್ಜಿರವರು, ಎಲ್ಲ ಮಹಾಪುರುಷರ ವಿಚಾರಗಳು ಬೇಕಾಗಿವೆ ಬೇಕಾಗಿವೆ. ನಾವು ಅವು ಜೀವನದಲ್ಲಿ ಅಳವಡಿಸಿಕೊಂಡು ಬದುಕಿದರೆ ಮಾತ್ರ ಇಲ್ಲಿ ಎಲ್ಲರೂ ಕೂಡಿ ಬಾಳಲು ಬರುತ್ತದೆ. ಇದು ನಾನು ಗ್ಯಾರಂಟಿಯೊಂದಿಗೆ ಹೇಳುತ್ತಾ, ಈಗ ತಮಗೆ ದಿನನಿತ್ಯ ಧ್ಯಾನ, ಪ್ರಾರ್ಥನೆ, ಚಿಂತನೆಗಳನ್ನು ಮಾಡಿ ಬದುಕಿದರೆ B P, sugar, heart attack ಎಲ್ಲ ರೋಗಗಳನ್ನು ಕೂಡ ತೆಗೆದುಹಾಕಲು ಬರುತ್ತದೆ ಎಂದು ನನ್ನ ಒಂದು ಅರ್ಧ ನಿಮಿಷ ಲಿಂಗ ಧ್ಯಾನ. ಶ್ರೀ ಗುರು ಬಸವಲಿಂಗಾಯ ನಮಃ. ಈ ಥರ ಈ ಭೂಮಿಯ ಮೇಲೆ ಹುಟ್ಟಿ ಬರುವುದು ಒಂದೇ ಸಲ. ಏನು ತಿಳಿಯಲಾರದಕ್ಕೆ ಅನೇಕ ತಪ್ಪುಗಳನ್ನು ನಾವು ಯಾರು ಮಾಡ್ತಾ ಇರ್ತೀವಿ. ಆ ನಂತರ ನಮ್ಮ ಜೀವನದಲ್ಲಿ ಬದಲಾವಣೆ ಬರಬೇಕಾಗಿದ್ದೇ ಆದರೆ ಜಗತ್ತಿನ ಮೊಟ್ಟ ಮೊದಲನೇ ಅನುಭವ ಮಂಟಪದ ಬಸವಾದಿ ಶರಣರು, ದುಡಿಯುವ ವರ್ಗದವರು, ಉತ್ಪಾದಕ ವರ್ಗದವರು ಬರೆದಿರ್ತಕ್ಕಂಥ ವಚನಗಳನ್ನು ನಾವು ಓದೋಣ, ಅರ್ಥ ಮಾಡಿಕೊಳ್ಳೋಣ ಮತ್ತು ನಮಗೆ ತಿಳಿದದ್ದನ್ನು ಇನ್ನೊಬ್ಬರನ್ನು ತಿಳಿಸುತ್ತಾ ಹೋಗೋದೇ ನಮ್ಮ ಕರ್ತವ್ಯವಾಗಿದೆ. ಹೊರತಾಗಿ ನಾವು ಜನರ ಮಧ್ಯೆ ಭಯ ಹುಟ್ಟಿಸ್ತಕ್ಕಂಥ ಕಾರ್ಯ ಯಾರೇ ಮಾಡಲಿ ಅದು ನಿಜಕ್ಕೂ ತಪ್ಪು, ತಪ್ಪು, ತಪ್ಪು. ಕಾರಣ ಸರ್ಕಾರವಿದೆ ಎಲ್ಲ. ಇವತ್ತು ಭಾರತ ದೇಶ ಸ್ವತಂತ್ರ ದೇಶವಿದೆ, ಇಲ್ಲಿ ಸಂವಿಧಾನವಿದೆ, ವಿಶ್ವ ನಾಯಕರು ಬಸವಣ್ಣನವರ ಅನುಭವ ಮಂಟಪದ ವಿಚಾರಗಳಿವೆ. ಇವೆಲ್ಲವೂ ಕೂಡ ಪ್ರತಿಯೊಬ್ಬರು ಓದಿರಿ, ಅರ್ಥ ಮಾಡಿಕೊಳ್ಳಿರಿ ಅಂಥೇಳಿ ಕಳೆದ ಇಪ್ಪತ್ತಾರು ವರ್ಷಗಳಿಂದ ನಾನು ಈ ವಿಚಾರಗಳನ್ನು ನನ್ನ ಜೀವನದಲ್ಲಿ ಕಂಡಾಗ ಇಂತಹ ಒಂದು ಮಹಾಜ್ಞಾನದ ತತ್ವ ಸಿಕ್ಕಿದ್ದು ನಮ್ಮೆಲ್ಲರ ಭಾಗ್ಯ ಎಂದು ತಿಳಿದುಕೊಳ್ತಾ, ತಮ್ಮೆಲ್ಲರಿಗೂ ಒಂದು ವೇಳೆ ನಿಮ್ಮ ಹೃದಯದಲ್ಲಿ ಹೃದಯವಿದ್ದರೆ, ಮನಕ್ಕೆ ತಟ್ಟಿದೆ ಆದರೆ, ಎಲ್ಲರ ರಕ್ತ ಒಂದೇ ಇದೆ, ಎಲ್ಲರ ಒಳಗೆ ಪ್ರಾಣ ಒಂದೇ ಇದೆ. ಅದಕ್ಕೆ ಬಸವಣ್ಣನವರ ಕಲ್ಯಾಣದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಕ್ರಾಂತಿಯಾಗಿ ಹೋಗಿದೆ. ಇದೇ ಪಟ್ಟಭದ್ರ ಹಿತಾಸಕ್ತಿಗಳು, ಸ್ವಾರ್ಥಿಗಳು, ಕುಲಗೇಡಿಗಳು, ಕುತಂತ್ರವಾದಿಗಳು ಇವರೆಲ್ಲರೂ ಷಡ್ಯಂತ್ರ ಮಾಡಿ ಆ ಮೂರು ಪರ್ಸೆಂಟ್ ಜನ ನಮ್ಮ ಕಲ್ಯಾಣವನ್ನು ಹಾಳು ಮಾಡಿದರು. ಈಗ ಮತ್ತೆ ಅಂತಹ ಒಂದು ಸಣ್ಣ ಪ್ರಯತ್ನ ನಡೀತಾ ಇದೆ. ಆದ್ದರಿಂದ ಆ ಪ್ರಯತ್ನ ಎಂದೆಂದಿಗೂ ಸಾಧ್ಯವಾಗುವುದಿಲ್ಲ. ಕಾರಣ ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ ಎಂದು ಹೇಳ್ತಾರಲ್ಲ ಗಾದೆ ಮಾತು, ಇದನ್ನು ಆಗೇ ಬಿಡುತ್ತದೆ. ನಾವೆಲ್ಲರೂ ದಯವೇ ಧರ್ಮದ ಮೂಲ ಎಂಬ ದಾರಿಯಲ್ಲಿ ಹೋಗೋಣ ಎಂದು ಹೇಳ್ತಾ, ಕೊನೆಯದಾಗಿ ಒಂದು ನೂರ ನಲವತ್ತೈದು ಕೋಟಿ ಜನರಿಗೆ ಸಮಾನತೆಯ ತತ್ವ, ಅಣ್ಣ ಬಸವಣ್ಣನವರು ಸಾರಿದ ಅನುಭವ ಮಂಟಪದ ತತ್ವ ಸಮಾನತೆಯ ತತ್ವ ಇದೆ. ತಾವೆಲ್ಲರೂ ಜೀವನದಲ್ಲಿ ಅಳವಡಿಸಿಕೊಳ್ಳೋಣ. ತಿಳಿಯಲಾರದೆ ಏನಾದರೂ ಮಾಡ್ತಕ್ಕಂಥ ತಪ್ಪುಗಳನ್ನು ನಮ್ಮ ತಿದ್ದಿಕೊಳ್ಳಲು ನಮಗೆ ವಚನಗಳು ಇವೆ ಎಂದು ಹೇಳುತ್ತಾ, ಕೊನೆಯದಾಗಿ ಬಸವಣ್ಣನ ನಾಡು, Anubhava mantapa, ವಿಶ್ವದ ಮೊಟ್ಟ ಮೊದಲನೇ ಸಂವಿಧಾನ Basava Kalyana ಶರಣರ ನಾಡಿನಿಂದ ನನ್ನ ಹೃದಯದಿಂದ ಕೈ ಜೋಡಿಸಿ ತಮ್ಮೆಲ್ಲರಿಗೂ ವಿನಂತಿ ಮಾಡಿಕೊಳ್ಳುತ್ತೇನೆ ಎಂದು ಹೇಳ್ತಾ ಸರ್ವರಿಗೂ ಶರಣು.